ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾನೀಗಾಗಲೇ ತ್ರಿಕೋನಮಿತಿಯ ಪ್ರಸ್ತಾವನೆ, ತ್ರಿಕೋನಮಿತಿಯ ಕೆಲವು ಅನ್ವಯಗಳು, ವೃತ್ತಗಳು, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಈ 4 ಪಾಠದ ವಿಡಿಯೋಗಳನ್ನು ನಾನು ಕಳೆದ ವರ್ಷ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಆದರೆ ವಿದ್ಯಾರ್ಥಿಗಳೇ, ಈ ವರ್ಷ ಅಂದರೆ 2024-25ನೇ ಸಾಲಿನಲ್ಲಿ 10ನೇ ತರಗತಿ ಗಣಿತ ಪಠ್ಯಪುಸ್ತಕದಲ್ಲಿ ಕೆಲವೊಂದು ಬದಲಾವಣೆಗಳು ಆಗಿದ್ದಾವೆ. ವಿದ್ಯಾರ್ಥಿಗಳೇ, ಇಲ್ಲಿ ಪಾಠದ ಕ್ರಮ ಸಂಖ್ಯೆಗಳಲ್ಲಾಗಿರ್ಬೋದು ಮತ್ತು ಅಭ್ಯಾಸದ ಕ್ರಮ ಸಂಖ್ಯೆಗಳಲ್ಲಿ ಕೆಲವೊಂದು ಬದಲಾವಣೆಗಳನ್ನು ನಾವು ಗಮನಿಸ್ತೀವಿ. ಆದರೆ ವಿದ್ಯಾರ್ಥಿಗಳೇ, ಈ 4 ಪಾಠದ ವಿಡಿಯೋಗಳನ್ನು ನಾನು ಕಳೆದ ವರ್ಷ ಅಪ್ಲೋಡ್ ಮಾಡಿರೋದ್ರಿಂದ ತಾವು ಈ 4 ಪಾಠದ ವಿಡಿಯೋಗಳನ್ನು ನೋಡ್ತಕ್ಕಂಥ ಸಂದರ್ಭದಲ್ಲಿ ಪಾಠದ ಕ್ರಮ ಸಂಖ್ಯೆಗಳಲ್ಲಾಗಿರ್ಬೋದು ಮತ್ತು ಅಭ್ಯಾಸದ ಕ್ರಮ ಸಂಖ್ಯೆಗಳಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಗಮನಿಸ್ತೀರಾ. ಆದರೆ ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಲೆಕ್ಕಗಳಲ್ಲಿ ಯಾವುದೇ ಬದಲಾವಣೆಗಳು ಆಗಿಲ್ಲ. ಆದ್ದರಿಂದ ಈ ಒಂದು ಅಂಶವನ್ನು ಗಮನದಲ್ಲಿಟ್ಟುಕೊಂಡು ತಾವು ವಿಡಿಯೋಗಳನ್ನು ನೋಡಿ. ಬನ್ನಿ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ತರಗತಿಯಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಒಂದು ಪಾಠದ ಮೊದಲನೇ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಬಿಡಿಸೋದಕ್ಕಿಂತ ಪೂರ್ವದಲ್ಲಿ ನಾವಿಲ್ಲಿ ಕೆಲವೊಂದು ಘನಾಕೃತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಈ ಒಂದು ಘನಾಕೃತಿಯನ್ನು ತಾವು ಗಮನಿಸ್ಬೋದು. ಇದು ಚೌಕ ಘನ ಅಥವಾ ವರ್ಗ ಘನಾಕೃತಿ ಅಂತ ನಾವು ಕರಿತೀವಿ. ವಿದ್ಯಾರ್ಥಿಗಳೇ, ಇಲ್ಲಿ ಒಟ್ಟು 6 ಮುಖಗಳು ಇದ್ದಾವೆ. 6 ಮುಖಗಳು ಚೌಕಾಕಾರದಲ್ಲಿ ಇದ್ದಾವೆ. ವಿದ್ಯಾರ್ಥಿಗಳೇ, ಒಂದು ಅಂಚಿನ ಉದ್ದ ಅದು ಎ ಅಂತ ನಾವು ತಿಳ್ಕೊಂಡ್ರೆ ಪ್ರತಿಯೊಂದು ಅಂಚಿನ ಉದ್ದ ಅದೇನಾಗಿರ್ತದೆ, ಏನೇ ಆಗಿರ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಚೌಕ ಘನದ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿತಕ್ಕಂಥ ಸೂತ್ರ ಅದು 6a² ಆಗ್ತದೆ. ಇಲ್ಲಿ 6 ಮುಖಗಳು ಇರೋದ್ರಿಂದ 6 ಪ್ರತಿಯೊಂದು ಅಂಚಿನ ಉದ್ದ ಎ ಅಂತ ನಾವು ತಗೊಂಡ್ರೆ ಈ ಒಂದು ಚೌಕ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು 6a² ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಆಕೃತಿಯನ್ನು ತಾವು ಗಮನಿಸಬಹುದು. ಇದು ಆಯತ ಘನ. ಈ ಒಂದು ಆಯತ ಘನದಲ್ಲಿ ಪ್ರತಿಯೊಂದು ಮುಖಗಳು ಆಯತಾಕೃತಿಯಲ್ಲಿ ಇರ್ತವೆ. ವಿದ್ಯಾರ್ಥಿಗಳೇ, ಈ ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ. ವಿದ್ಯಾರ್ಥಿಗಳೇ, ಈ ಒಂದು ಅಂಚನ್ನು ನಾವು ಉದ್ದ ಅಂತ ತಿಳ್ಕೊಂಡ್ರೆ, ಈ ಒಂದು ಅಂಚನ್ನು ನಾವು ಅಗಲ ಅಂತ ತಿಳ್ಕೊಂಡ್ರೆ, ಈ ಒಂದು ಅಂಚನ್ನು ನಾವು ಎತ್ತರ ಅಂತ ನಾವು ತಿಳ್ಕೊಂಡ್ರೆ, ಈ ಆಯತ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು 2 ಗುಂಡ್ಲೆ LB plus BH plus HL. ಇಲ್ಲಿ ವಿದ್ಯಾರ್ಥಿಗಳೇ, ಎಲ್ ಅಂತಕ್ಕಂಥದ್ದು ಲೆಂತ್ ಅಂದರೆ ಉದ್ದ ಆಗ್ತದೆ, ಬಿ ಅಂತಕ್ಕಂಥದ್ದು ಬ್ರೆಡ್ತ್ ಅಗಲ ಆಗ್ತದೆ ಮತ್ತು ಎಚ್ ಅಂತಕ್ಕಂಥದ್ದು ಈ ಘನಾಕೃತಿಯ ಎತ್ತರ ಹೈಟ್ ಆಗ್ತದೆ. ವಿದ್ಯಾರ್ಥಿಗಳೇ, ವಿದ್ಯಾರ್ಥಿಗಳೇ, ಈ ಒಂದು ಆಕೃತಿಯನ್ನು ತಾವು ಗಮನಿಸ್ಬೋದು. ಈ ಒಂದು ಆಕೃತಿ ಶಂಕು. ವಿದ್ಯಾರ್ಥಿಗಳೇ, ಈ ಶಂಕುವಿನ ಎತ್ತರ. ವಿದ್ಯಾರ್ಥಿಗಳೇ, ಈ ಒಂದು ಶೃಂಗ ಬಿಂದುವಿನಿಂದ ಈ ಒಂದು ಪಾದದ ವೃತ್ತ ಏನಿದೆ, ಈ ವೃತ್ತದ ಪರಿಧಿಗಿರ್ತಕ್ಕಂಥ ಈ ಒಂದು ದೂರವನ್ನು ನಾವು ಈ ಶಂಕುವಿನ ಓರೆ ಎತ್ತರ ಅಂತ ನಾವು ಕರಿತೀವಿ. ಇದನ್ನು ನಾವು ಎಲ್ ಅಕ್ಷರದಿಂದ ನಾವು ಸೂಚಿಸ್ತೀವಿ. ಅದೇ ರೀತಿಯಾಗಿ ಈ ಒಂದು ಶಂಕುವಿನ ಈ ಒಂದು ಶೃಂಗದಿಂದ ಈ ಒಂದು ಪಾದದ ವೃತ್ತದ ಮಧ್ಯಭಾಗದಲ್ಲಿರ್ತಕ್ಕಂಥ ಈ ಒಂದು ಕೇಂದ್ರಕ್ಕೆ ಇರ್ತಕ್ಕಂಥ ಅಂತರವನ್ನು ನಾವು ಈ ಒಂದು ಶಂಕುವಿನ ಎತ್ತರ ಎಂದು ಕರೆಯುತ್ತೇವೆ. ಈ ಒಂದು ಶಂಕುವಿನ ಎತ್ತರವನ್ನು ನಾವು ಎಚ್ ಅಕ್ಷರದಿಂದ ನಾವು ಸೂಚಿಸ್ತೀವಿ. ವಿದ್ಯಾರ್ಥಿಗಳೇ, ಈ ಶಂಕುವಿನ ಪಾರ್ಶ್ವ ಅಥವಾ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಪೈ ಆರ್ ಎಲ್ ಆಗ್ತದೆ. ಅಂದರೆ ವಕ್ರ ಮೇಲ್ಮೈ ಅಂದರೆ ಈ ಒಂದು ವೃತ್ತಾಕಾರದ ಪ್ರದೇಶವನ್ನು ಬಿಟ್ಟರೆ ಉಳಿದಿರ್ತಕ್ಕಂಥ ಭಾಗ ಅದು ವಕ್ರ ಮೇಲ್ಮೈ ಆಗ್ತದೆ. ಈ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಪೈ ಆರ್ ಎಲ್ ಆಗ್ತದೆ. ಅದೇ ರೀತಿಯಾಗಿ ಶಂಕುವಿನ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಪೈ ಆರ್ ಗುಂಡ್ಲೆ ಆರ್ ಪ್ಲಸ್ ಎಲ್ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಆಕೃತಿಯನ್ನು ತಾವು ಗಮನಿಸಬಹುದು. ಇದನ್ನು ನಾವು ಸಿಲಿಂಡರ್ ಅಥವಾ ಸ್ತಂಭಾಕೃತಿ ಅಂತ ನಾವು ಕರಿತೇವೆ. ವಿದ್ಯಾರ್ಥಿಗಳೇ, ಈ ಸ್ತಂಭಾಕೃತಿಯ ಎತ್ತರವನ್ನು ನಾವು ಎಚ್ ಅಕ್ಷರದಿಂದ ನಾವು ಸೂಚಿಸ್ತೇವೆ. ಅದೇ ರೀತಿಯಾಗಿ ಈ ಒಂದು ಸಿಲಿಂಡರ್ನ ತ್ರಿಜ್ಯ, ಈ ಒಂದು ವೃತ್ತದ ಕೇಂದ್ರದಿಂದ ಈ ಒಂದು ಪರಿಧಿಗಿರ್ತಕ್ಕಂಥ ಅಂಚಿಗಿರ್ತಕ್ಕಂಥ ದೂರವನ್ನು ನಾವು ತ್ರಿಜ್ಯ, ಇದನ್ನು ನಾವು ಆರ್ ಅಕ್ಷರದಿಂದ ನಾವು ಸೂಚಿಸ್ತೇವೆ. ವಿದ್ಯಾರ್ಥಿಗಳೇ, ಈ ಒಂದು ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದರೆ ಈ ಒಂದು ವೃತ್ತ ಈ ಒಂದು ವೃತ್ತವನ್ನು ಹೊರತುಪಡಿಸಿದರೆ ಈ ಮೈಯನ್ನು ನಾವು ವಕ್ರ ಮೇಲ್ಮೈ ಎಂದು ಕರೆಯುತ್ತೇವೆ. ಈ ಒಂದು ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ 2 π r h ಆಗ್ತದೆ. ಅದೇ ರೀತಿಯಾಗಿ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಈ ವೃತ್ತ, ಈ ವೃತ್ತ ಅದರ ಜೊತೆಗೆ ಈ ವಕ್ರ ಮೇಲ್ಮೈ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ 2 π r ಗುಂಡ್ಲೆ ಆರ್ ಪ್ಲಸ್ ಎಚ್ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಆಕೃತಿಯನ್ನು ತಾವು ಗಮನಿಸಬಹುದು. ಇದನ್ನು ನಾವು ಗೋಳ ಎಂದು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ಈ ಗೋಳಾಕೃತಿಗಳನ್ನು ನಮ್ಮ ನಿತ್ಯ ಜೀವನದಲ್ಲಿ ನಾವು ಭಾಳಷ್ಟು ನೋಡಿರ್ತೇವೆ. ಉದಾಹರಣೆಗೆ ವಾಲಿಬಾಲ್ ಆಗಿರ್ಬೋದು ಮತ್ತು ಥ್ರೋಬಾಲ್ ಆಗಿರ್ಬೋದು ಮತ್ತು ಶಾಟ್ಪುಟ್ ಗುಂಡಾಗಿರ್ಬೋದು. ವಿದ್ಯಾರ್ಥಿಗಳೇ, ಈ ಒಂದು ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ 4 π r square. ವಿದ್ಯಾರ್ಥಿಗಳೇ, ಇಲ್ಲಿ ಆರ್ ಅಂತಕ್ಕಂಥದ್ದು ತ್ರಿಜ್ಯ, ಅಂದರೆ ಈ ಒಂದು ಗೋಳದ ಮಧ್ಯಭಾಗದಲ್ಲಿ ಕೇಂದ್ರದಲ್ಲಿರ್ತಕ್ಕಂಥ ಒಂದು ಬಿಂದುವಿನಿಂದ ಈ ಒಂದು ಹೊರಮೈಗೆ ಇರ್ತಕ್ಕಂಥ ಕಡಿಮೆ ಅಂತರವನ್ನು ನಾವು ತ್ರಿಜ್ಯ ಎಂದು ಕರೆಯುತ್ತೇವೆ. ಆದ್ದರಿಂದ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ 4 π r square.
ವಿದ್ಯಾರ್ಥಿಗಳೇ, ಈ ಒಂದು ಆಕೃತಿಯನ್ನು ತಾವು ಗಮನಿಸಬಹುದು. ಇದು ಅರ್ಧ ಗೋಳಾಕೃತಿ. ವಿದ್ಯಾರ್ಥಿಗಳೇ, ಈ ಒಂದು ಅರ್ಧ ಗೋಳಾಕೃತಿಯಲ್ಲಿ ಇದು ಒಂದು ವೃತ್ತದ ಭಾಗ ಇದೆ. ವಿದ್ಯಾರ್ಥಿಗಳೇ, ಈ ಒಂದು ವೃತ್ತಾಕೃತಿಯ ಭಾಗದ ವಿಸ್ತೀರ್ಣವನ್ನು ಹೊರತುಪಡಿಸಿದರೆ ಇನ್ನುಳಿದಿರ್ತಕ್ಕಂಥ ಈ ಒಂದು ಭಾಗದ ವಿಸ್ತೀರ್ಣವನ್ನು ನಾವು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ಎಂದು ಕರೆಯುತ್ತೇವೆ. ಈ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ 2 π r square. ಅದೇ ರೀತಿಯಾಗಿ ಈ ಒಂದು ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಈ ಪಾರ್ಶ್ವ ಮೇಲ್ಮೈ ಅದರ ಜೊತೆಗೆ ಈ ಒಂದು ವೃತ್ತಾಕಾರದ ಪ್ರದೇಶದ ವಿಸ್ತೀರ್ಣ, ಈ ಒಂದು ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು 3 π r square. ವಿದ್ಯಾರ್ಥಿಗಳೇ, ಈ ಒಂದು ಆಕೃತಿಯನ್ನು ತಾವು ಗಮನಿಸಬಹುದು. ಇದನ್ನು ನಾವು ವೃತ್ತ ಎಂದು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ಈ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಪೈ ಆರ್ ಸ್ಕ್ವೇರ್. ವಿದ್ಯಾರ್ಥಿಗಳೇ, ಇಲ್ಲಿ ಆರ್ ಅಂತಕ್ಕಂಥದ್ದು ಈ ಒಂದು ವೃತ್ತದ ತ್ರಿಜ್ಯ ಆಗ್ತದೆ. ವೃತ್ತದ ಕೇಂದ್ರದಿಂದ ಪರಿಧಿಗೆ ಇರ್ತಕ್ಕಂಥ ದೂರವನ್ನು ನಾವು ತ್ರಿಜ್ಯ ಎಂದು ಕರೆಯುತ್ತೇವೆ. ಆದ್ದರಿಂದ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಪೈ ಆರ್ ಸ್ಕ್ವೇರ್ ಆಗ್ತದೆ. ಬನ್ನಿ ವಿದ್ಯಾರ್ಥಿಗಳೇ, ಈ ಅಂಶಗಳ ಆಧಾರದ ಮೇಲೆ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಒಂದು ಪಾಠದ ಮೊದಲನೇ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಭ್ಯಾಸ 12.1. ಪೈಯ ಬೆಲೆಯನ್ನು ನೀಡುವ ತನಕ ಪೈ is equal to 12/7 ಎಂದು ಪರಿಗಣಿಸಿ. ಇಲ್ಲಿ ಒಂದನೇ ಸಮಸ್ಯೆ, 64 ಸೆಂಟಿಮೀಟರ್ ಕ್ಯೂಬ್ ಘನಫಲವನ್ನು ಹೊಂದಿರುವ ಎರಡು ವರ್ಗ ಘನಗಳ ಮುಖಗಳನ್ನು ಸೇರಿಸಿ ಒಂದು ಆಯತ ಘನಾಕೃತಿ ಮಾಡಿದೆ. ಈ ಆಯತ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಘನದ ಘನಫಲವನ್ನು ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. ಇದು ಒಂದು ಘನಾಕೃತಿಯನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ವರ್ಗ ಘನಾಕೃತಿ ಅಂತ ಕೂಡ ನಾವು ಅನ್ಕೋಬಹುದು. ಇಲ್ಲಿ ಪ್ರತಿಯೊಂದು ಮುಖಗಳು ಚೌಕಾಕಾರದಲ್ಲಿ ಇರ್ತವೆ. ಪ್ರತಿಯೊಂದು ಅಂಚಿನ ಉದ್ದಗಳು ಒಂದಕ್ಕೊಂದು ಸಮನಾಗಿ ಇರ್ತವೆ. ವಿದ್ಯಾರ್ಥಿಗಳೇ, ಈ ಒಂದು ಘನಾಕೃತಿಯ ಘನಫಲ ಅದು 64 ಸೆಂಟಿಮೀಟರ್ ಕ್ಯೂಬನ್ನು ಕೊಟ್ಟಿದ್ದಾನೆ. ಇಲ್ಲಿ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅಂದರೆ ಈ ಒಂದು ಘನಾಕೃತಿಯ ಅಂಚು ಅಂದರೆ ಉದ್ದ, ಅಗಲ, ಎತ್ತರಗಳನ್ನು ನಾವು ಗುಣಿಸಿದರೆ ನಮಗೆ ಈ ಒಂದು ಘನಾಕೃತಿಯ ಘನಫಲ ನಮಗೆ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾವೀಗ ಈ ಒಂದು ಅಂಚಿನ ಉದ್ದವನ್ನು ನಾವು ಕಂಡು ಹಿಡಿಯೋಣ. ಇಲ್ಲಿ ಉದ್ದ, ಅಗಲ, ಎತ್ತರಗಳ ಗುಣಲಬ್ಧ ಈ ಒಂದು ಘನಾಕೃತಿಯ ಘನಫಲ ಆಗಿರ್ತದೆ. ಆದ್ದರಿಂದ ಘನದ ಪ್ರತಿಯೊಂದು ಅಂಚು ಎ ಆಗಿರಲಿ ಅಂತ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಎ ಅಂತಕ್ಕಂಥದ್ದು ಪ್ರತಿಯೊಂದು ಅಂಚಿನ ಬೆಲೆ ಆಗ್ತದೆ ವಿದ್ಯಾರ್ಥಿಗಳೇ. ಅಂದರೆ 64ರ ಘನಮೂಲವನ್ನು ನಾವೀಗ ತೆಗೆಯೋಣ. ಆದ್ದರಿಂದ ಎ is equal to ಘನಮೂಲ ಚಿಹ್ನೆಯಲ್ಲಿ ನಾನು 64ನ್ನು ನಾನು ಬರ್ಕೊಂಡಿದ್ದೀನಿ. 64ರ ಘನಮೂಲವನ್ನು ನಾವೀಗ ತೆಗೆಯೋಣ. ಆದ್ದರಿಂದ ಎ is equal to ಅಂದರೆ 64ರ ಘನಮೂಲ. ಇಲ್ಲಿ 4ನ್ನು ನಾವು 3 ಸಾರಿ ಗುಣಿಸಿದರೆ 4 ಗುಂಡ್ಲೆ 4 ಗುಂಡ್ಲೆ 4, 4 ನಾಲ್ಕಲೆ 16, 16 ನಾಲ್ಕಲೆ 64 ಆಗ್ತದೆ. ಆದ್ದರಿಂದ 64ರ ಘನಮೂಲ 4 ಸೆಂಟಿಮೀಟರ್ ನಮಗೆ ಸಿಗುತ್ತದೆ. ಅಂದರೆ ಈ ಒಂದು ಘನದ ಪ್ರತಿಯೊಂದು ಅಂಚು ಎಷ್ಟು ಸೆಂಟಿಮೀಟರ್ ಇರ್ತದೆ? ಅದು 4 ಸೆಂಟಿಮೀಟರ್ ಇರ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಂಥ ಘನಾಕೃತಿಗಳನ್ನು, ಎರಡು ಘನಾಕೃತಿಗಳನ್ನು ಸೇರಿಸಿ ಒಂದು ಆಯತಘನ ಉಂಟಾಗ್ತದೆ. ಈ ಆಯತಘನದ ಮೇಲ್ಮೈ ವಿಸ್ತೀರ್ಣವನ್ನು ನಾವೀಗ ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ಈ ಥರದ ಘನಾಕೃತಿಗಳನ್ನು ನಾನಿಲ್ಲಿ ಸೇರಿಸಿ, ಎರಡು ಘನಾಕೃತಿಗಳನ್ನು ಸೇರಿಸಿ ಒಂದು ಆಯತ ಘನಾಕೃತಿಯನ್ನು ನಾನು ಇಲ್ಲಿ ಚಿತ್ರದಲ್ಲಿ ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಆಯತ ಘನಾಕೃತಿಯನ್ನು ನಾನಿಲ್ಲಿ ಸೇರಿಸಿದ್ದೀನಿ. ಇದರ ಉದ್ದ ಏನಾಗ್ತದೆ? 4 ಅಂಚು ಇದೆ. ಈ ಒಂದು ಘನಾಕೃತಿಯ ಒಂದು ಅಂಚಿನ ಉದ್ದ 4 ಸೆಂಟಿಮೀಟರ್ ಇದೆ. 4 + 4 ಅಂದರೆ ಈ ಒಂದು ಆಯತ ಘನಾಕೃತಿಯ ಉದ್ದ ಲೆಂತ್ ಅದು 8 ಸೆಂಟಿಮೀಟರ್ ಆಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಅಗಲ 4 ಸೆಂಟಿಮೀಟರ್ ಇದೆ ಈ ಒಂದು ಘನದ ಒಂದು ಅಂಚು. ಈ ಒಂದು ಘನಾಕೃತಿಯ ಆಯತ ಘನಾಕೃತಿಯ ಅಂಚು ಅದು ಅಗಲ ಬ್ರೆಡ್ತ್ ಅದು 4 ಸೆಂಟಿಮೀಟರ್ ಇರ್ತದೆ. ಅದರ ಜೊತೆಗೆ ಎತ್ತರ ಹೈಟ್ ಕೂಡ 4 ಸೆಂಟಿಮೀಟರ್ ಇರ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಆಯತ ಘನಾಕೃತಿಯ ಉದ್ದ 8 ಸೆಂಟಿಮೀಟರ್, ಅಗಲ 4 ಸೆಂಟಿಮೀಟರ್, ಎತ್ತರ ಆಗ್ತದೆ.
4 ಸೆಂಟಿಮೀಟರ್
ಆದ್ದರಿಂದ ಈ ಒಂದು ಆಯತ ಘನಾಕೃತಿಯ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ. ಆದ್ದರಿಂದ ಎರಡು ವರ್ಗ ಘನಗಳ ಮುಖಗಳನ್ನು ಸೇರಿಸಿದಾಗ ಉಂಟಾಗುವ ಆಯತಘನದ ಉದ್ದ ಲೆಂತ್ ಅದು 8 ಸೆಂಟಿಮೀಟರ್ ಇದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಅಗಲ ಬ್ರೆಡ್ತ್ ಅದು 4 ಸೆಂಟಿಮೀಟರ್ ಇದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಎತ್ತರ ಎಚ್ ಹೈಟ್ ಅದು 4 ಸೆಂಟಿಮೀಟರ್ ಇದೆ. ಆದ್ದರಿಂದ ಆಯತ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ, ಈ ಒಂದು ಆಯತ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ 2 ಗುಂಡ್ಲೆ LB plus BH plus HL. ವಿದ್ಯಾರ್ಥಿಗಳೇ, ಇಲ್ಲಿ ಬೆಲೆಗಳನ್ನು ನಾವು ಆದೇಶ ಮಾಡೋಣ. This equal to 2ಕ್ಕೆ 2 ಬ್ರಾಕೆಟ್ನಲ್ಲಿ ಎಲ್ ಲೆಂತ್ ಅಂದರೆ 8 ಸೆಂಟಿಮೀಟರ್ ಇದೆ, 8 ಗುಂಡ್ಲೆ ಬ್ರೆಡ್ತ್ ಅದು ಅಗಲ 4 ಸೆಂಟಿಮೀಟರ್ ಇದೆ, ಪ್ಲಸ್ ಪ್ಲಸ್ ಬ್ರೆಡ್ತ್ 4 ಸೆಂಟಿಮೀಟರ್ ಇದೆ, ಎಚ್ ಹೈಟ್ ಅದು 4 ಸೆಂಟಿಮೀಟರ್ ಇದೆ, ಗುಂಡ್ಲೆ 4 ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ಎತ್ತರ ಹೈಟು 4 ಸೆಂಟಿಮೀಟರ್ ಇದೆ, ಗುಂಡ್ಲೆ ಲೆಂತ್ ಅದು 8 ಸೆಂಟಿಮೀಟರ್ ಇದೆ, 8 ನಾನು ಬರ್ಕೊಂಡಿದ್ದೀನಿ. This equal to 2ಕ್ಕೆ 2, 8 4 32 plus plus 4 4 16 plus plus 4 8 32. 2ಕ್ಕೆ 2 ಹಾಗೆ ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ 32, 16, 32 ಈ ಮೂರು ಬೆಲೆಗಳನ್ನು ನಾವು ಕೂಡಿಸಿದರೆ ನಮಗೆ 80 ಸಿಗುತ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ 2 80ಕ್ಕೆ ಗುಣಕಾರ ಇದೆ, 2 80 160 ಸೆಂಟಿಮೀಟರ್ ಸ್ಕ್ವೇರ್ ನಮಗೆ ವಿಸ್ತೀರ್ಣ ಸಿಗುತ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, 64 ಘನಫಲವನ್ನು ಹೊಂದಿರತಕ್ಕಂಥ ಎರಡು ಘನಾಕೃತಿಗಳನ್ನು ಸೇರಿಸಿ ಉಂಟು ಮಾಡಿರ್ತಕ್ಕಂಥ ಆಯತ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ 160 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಉತ್ತರ ನಮಗೆ ಸಿಕ್ಕಿದೆ.
ಎರಡನೇ ಸಮಸ್ಯೆ, ಒಂದು ಪಾತ್ರೆಯ ಆಕಾರವು ಟೊಳ್ಳಾದ ಅರ್ಧ ಗೋಳಾಕೃತಿಯ ಮೇಲೆ ಟೊಳ್ಳಾದ ಸಿಲಿಂಡರನ್ನು ಇರಿಸಿ ಉಂಟಾಗಿದೆ. ಅರ್ಧಗೋಳದ ವ್ಯಾಸವು 14 ಸೆಂಟಿಮೀಟರ್ ಮತ್ತು ಪಾತ್ರೆಯ ಒಟ್ಟು ಎತ್ತರವು 13 ಸೆಂಟಿಮೀಟರ್ ಇದೆ. ಈ ಪಾತ್ರೆಯ ಒಳ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಪ್ರಶ್ನೆಗೆ ಅನುಗುಣವಾಗಿ ನಾನಿಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಟೊಳ್ಳಾಗಿರ್ತಕ್ಕಂಥ ಒಂದು ಅರ್ಧಗೋಳವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ಟೊಳ್ಳಾಗಿರ್ತಕ್ಕಂಥ ಅರ್ಧಗೋಳದ ಮೇಲೆ ಒಂದು ಟೊಳ್ಳಾಗಿರ್ತಕ್ಕಂಥ ಸಿಲಿಂಡರ್ ಕೂಡ ಇದೆ. ಅದಕ್ಕನುಗುಣವಾಗಿ ನಾನು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಈ ಟೊಳ್ಳಾಗಿರ್ತಕ್ಕಂಥ ಅರ್ಧಗೋಳದ ವ್ಯಾಸವನ್ನು ಕೊಟ್ಟಿದ್ದಾನೆ ದತ್ತದಲ್ಲಿ. ವ್ಯಾಸ AB ಅಂದರೆ ಅದು 14 ಸೆಂಟಿಮೀಟರ್. ಇದನ್ನು ನಾವು ಡಯಾಮೀಟರ್ ಅಥವಾ ವ್ಯಾಸ ಅಂತ ನಾವು ಕರಿತೀವಿ. ಈ ಟೊಳ್ಳಾಗಿರ್ತಕ್ಕಂಥ ಅರ್ಧಗೋಳದ ವ್ಯಾಸ 14 ಸೆಂಟಿಮೀಟರ್ ಇದೆ. ಅಂದರೆ ವಿದ್ಯಾರ್ಥಿಗಳೇ, ಈ ಒಂದು ಟೊಳ್ಳಾಗಿರ್ತಕ್ಕಂಥ ಅರ್ಧಗೋಳದ ತ್ರಿಜ್ಯ ಏನಾಗಿರ್ತದೆ? 7 ಸೆಂಟಿಮೀಟರ್ ಆಗಿರ್ತದೆ. ಅಂದರೆ ವ್ಯಾಸದ ಅರ್ಧದಷ್ಟು ತ್ರಿಜ್ಯ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ R is equal to 7 centimetre ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಒಂದು ಟೊಳ್ಳಾಗಿರ್ತಕ್ಕಂಥ ಅರ್ಧಗೋಳದ ಮೇಲೆ ಇಲ್ಲಿ ಟೊಳ್ಳಾಗಿರ್ತಕ್ಕಂಥ ಒಂದು ಸಿಲಿಂಡರನ್ನು ಏನು ಇರಿಸಿದ್ದಾನೆ, ಈ ಒಂದು ಪಾತ್ರೆಯ ಒಟ್ಟು ಎತ್ತರವನ್ನು ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಅದು 13 ಸೆಂಟಿಮೀಟರ್ ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಟೊಳ್ಳಾಗಿರ್ತಕ್ಕಂಥ ಅರ್ಧಗೋಳದ ತ್ರಿಜ್ಯ 7 ಸೆಂಟಿಮೀಟರ್ ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ 13ರಲ್ಲಿ 7ನ್ನು ನಾವು ಕಳೆದರೆ ನಮಗೆ ಇನ್ನೂ 6 ಸೆಂಟಿಮೀಟರ್ ಉಳಿತದೆ. ಅಂದರೆ ಈ ಒಂದು ಸಿಲಿಂಡರ್ನ ಎತ್ತರ ಅದು 6 ಸೆಂಟಿಮೀಟರ್ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ h is equal to 6 centimetre ಅಂತ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಅರ್ಧಗೋಳದ ತ್ರಿಜ್ಯ 7 ಸೆಂಟಿಮೀಟರ್ ಆದೇ ಈ ಒಂದು ಸಿಲಿಂಡರ್ನ ತ್ರಿಜ್ಯ ಕೂಡ 7 ಸೆಂಟಿಮೀಟರ್ ಆಗಿರ್ತದೆ. ಆದ್ದರಿಂದ ಈ ಒಂದು ಪಾತ್ರೆಯ ಒಳ ಮೇಲ್ಮೈ ವಿಸ್ತೀರ್ಣವನ್ನು ನಾವೀಗ ಕಂಡು ಹಿಡಿಯೋಣ. ಆದ್ದರಿಂದ ಪಾತ್ರೆಯ ಒಳ ಮೇಲ್ಮೈ ವಿಸ್ತೀರ್ಣ is equal to ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ, ಈ ಒಂದು ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಟೊಳ್ಳಾದ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ. ಈ ಒಂದು ಸಿಲಿಂಡರ್ನ ಟೊಳ್ಳಾಗಿರ್ತಕ್ಕಂಥ ಭಾಗ ಅಂದರೆ ಇದರ ಒಂದು ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕೂಡಿಸಿದ್ರೆ ಈ ಒಂದು ಪಾತ್ರೆಯ ಒಟ್ಟು ಒಳ ಮೇಲ್ಮೈ ವಿಸ್ತೀರ್ಣ ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ. This equal to ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು 2 ಪೈ ಆರ್ ಸ್ಕ್ವೇರ್ ಆಗ್ತದೆ. ಪ್ಲಸ್ ಪ್ಲಸ್ ಇಲ್ಲಿ ಟೊಳ್ಳಾಗಿರ್ತಕ್ಕಂಥ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ. ಈ ಒಂದು ಟೊಳ್ಳಾಗಿರ್ತಕ್ಕಂಥ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ 2 ಪೈ ಆರ್ ಎಚ್ ಆಗ್ತದೆ ವಿದ್ಯಾರ್ಥಿಗಳೇ. This equal to ಇಲ್ಲಿ ನಾನು ಬೆಲೆಗಳನ್ನು ಆದೇಶ ಮಾಡ್ತಾ ಇದ್ದೀನಿ. 2ಕ್ಕೆ 2, ಪೈದ ಬೆಲೆ ನಾನು 22 ಬಾಗಿಲೆ 7ನ್ನು ತೆಗೆದುಕೊಂಡಿದ್ದೇನೆ. ಗುಂಡ್ಲೆ ಇಲ್ಲಿ ಆರ್ ಸ್ಕ್ವೇರ್ ತ್ರಿಜ್ಯದ ವರ್ಗ, ತ್ರಿಜ್ಯ 7 ಸೆಂಟಿಮೀಟರ್ ಇದೆ, ವರ್ಗ ಇರೋದರಿಂದ ನಾನು 2 ಸಾರಿ ಬರ್ಕೊಂಡಿದ್ದೀನಿ. ಗುಂಡ್ಲೆ 7 ಗುಂಡ್ಲೆ 7 ಅಂತ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ 2ಕ್ಕೆ 2, ಪೈದ ಬೆಲೆ ನಾನು 22 ಬಾಗಿಲೆ 7ನ್ನು ತೆಗೆದುಕೊಂಡಿದ್ದೇನೆ.
ಆರ್ ತ್ರಿಜ್ಯ, ಈ ಒಂದು ಸಿಲಿಂಡರ್ನ ತ್ರಿಜ್ಯ ಕೂಡ 7 ಸೆಂಟಿಮೀಟರ್ ಇದೆ, 7ನ್ನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಎಚ್, ಈ ಒಂದು ಸಿಲಿಂಡರ್ನ ಎತ್ತರ 6 ಸೆಂಟಿಮೀಟರ್ ಇದೆ, 6ನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಇಲ್ಲಿ 7 1 7, 7 1 7 ಕ್ಯಾನ್ಸಲ್ ಆಗ್ತದೆ. ಇಲ್ಲಿ 22 ಗುಂಡ್ಲೆ 2 ಅಂದರೆ ಅದು 44 ಆಗ್ತದೆ. ಗುಂಡ್ಲೆ ಈ ಒಂದು 7ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ 7 1 7, 7 1 7 ಕ್ಯಾನ್ಸಲ್ ಆಗ್ತದೆ. 22 ಗುಂಡ್ಲೆ 2 ಅಂದರೆ 44 ಆಗ್ತದೆ. ಗುಂಡ್ಲೆ 6ನ್ನು ನಾನು ಬರ್ಕೊಂಡಿದ್ದೀನಿ. This equal to 44ನ್ನು 7ಕ್ಕೆ ಗುಣಿಸಿದರೆ 308 ಸಿಗ್ತದೆ. ಪ್ಲಸ್ ಪ್ಲಸ್ 44ನ್ನು 6ಕ್ಕೆ ಗುಣಿಸಿದರೆ 264 ನಮಗೆ ಸಿಗ್ತದೆ. This equal to ಈ ಎರಡು ಬೆಲೆಗಳನ್ನು ನಾವು ಕೂಡಿಸಿದರೆ ನಮಗೆ 572 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ವಿಸ್ತೀರ್ಣ ನಮಗೆ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಇಲ್ಲಿ ಟೊಳ್ಳಾಗಿರ್ತಕ್ಕಂಥ ಅರ್ಧಗೋಳ ಮತ್ತು ಟೊಳ್ಳಾಗಿರ್ತಕ್ಕಂಥ ಸಿಲಿಂಡರ್ನ ಕೂಡಿಸಿ ಈ ಒಂದು ಆಕೃತಿಯನ್ನು ಏನು ನಿರ್ಮಿಸಿದ್ದಾನೆ, ಈ ಒಂದು ಪಾತ್ರೆಯ ಒಟ್ಟು ಒಳ ಮೇಲ್ಮೈ ವಿಸ್ತೀರ್ಣ 572 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ಅಭ್ಯಾಸದಲ್ಲಿರುವ ಮೂರನೇ ಸಮಸ್ಯೆ, ಒಂದು ಆಟಿಕೆಯನ್ನು 3.5 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಅರ್ಧಗೋಳದ ಮೇಲೆ ಅಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಕೂಡಿಸಿ ತಯಾರಿಸಿದೆ. ಆಟಿಕೆಯ ಒಟ್ಟು ಎತ್ತರವು 15.5 ಸೆಂಟಿಮೀಟರ್ ಆದರೆ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಪ್ರಶ್ನೆಗೆ ಅನುಗುಣವಾಗಿ ನಾನಿಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 3.5 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಈ ಒಂದು ಅರ್ಧಗೋಳದ ಮೇಲೆ ಅಷ್ಟೇ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಒಂದು ಶಂಕುವನ್ನು ಕೂಡಿಸಿ ಒಂದು ಆಟಿಕೆಯನ್ನು ತಯಾರು ಮಾಡಿದ್ದಾರೆ ವಿದ್ಯಾರ್ಥಿಗಳೇ. ಆದ್ದರಿಂದ ಶಂಕುವಿನ ಎತ್ತರವನ್ನು ನಾವು ಕಂಡುಹಿಡಿಯೋಣ. ಈ ಒಂದು ಆಟಿಕೆಯ ಒಟ್ಟು ಎತ್ತರ 15.5 ಸೆಂಟಿಮೀಟರ್ ಇದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಈ ಒಂದು ಅರ್ಧಗೋಳದ ತ್ರಿಜ್ಯ ಅದು ಎಷ್ಟಿದೆ? 3.5 ಸೆಂಟಿಮೀಟರ್ ಇದೆ. ಆದ್ದರಿಂದ ಈ ಒಂದು ಅರ್ಧಗೋಳದ ಎತ್ತರ ಅಂದ್ರೂ ಒಂದೇ, ತ್ರಿಜ್ಯ ಅಂದ್ರೂ ಒಂದೇ. ಇದರ ಒಂದು ಬೆಲೆ, ಇದರ ಒಂದು ತ್ರಿಜ್ಯ 3.5 ಸೆಂಟಿಮೀಟರ್ ಇದೆ. ಈ ಒಂದು 15.5 ಸೆಂಟಿಮೀಟರ್ದಲ್ಲಿ 3.5 ಸೆಂಟಿಮೀಟರನ್ನು ನಾವು ಕಳೆದರೆ ನಮಗೆ 12 ಸೆಂಟಿಮೀಟರ್ ನಮಗೆ ಸಿಗ್ತದೆ. ಅಂದರೆ ಈ ಒಂದು 12 ಸೆಂಟಿಮೀಟರ್ ಈ ಒಂದು ಶಂಕುವಿನ ಎತ್ತರ ಆಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಎಚ್, ಶಂಕುವಿನ ಎತ್ತರ ಎಚ್ ಎಷ್ಟಾಗ್ತದೆ? 12 ಸೆಂಟಿಮೀಟರ್ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಶಂಕುವಿನ ಎತ್ತರ ಎಚ್ is equal to 12 centimetre ಅಂತ ಬರ್ತೀರಾ. ಶಂಕು ಮತ್ತು ಅರ್ಧಗೋಳದ ತ್ರಿಜ್ಯ ಅದು 3.5 ಸೆಂಟಿಮೀಟರ್ ಇದೆ ವಿದ್ಯಾರ್ಥಿಗಳೇ. ಇಲ್ಲಿ ಶಂಕುವಿನ ತ್ರಿಜ್ಯ ಆಗಿರ್ಬೋದು ಮತ್ತು ಅರ್ಧಗೋಳದ ತ್ರಿಜ್ಯ ಆಗಿರ್ಬೋದು, ಅದು 3.5 ಸೆಂಟಿಮೀಟರ್ ಇದೆ ವಿದ್ಯಾರ್ಥಿಗಳೇ. ನಾವೀಗ ಈ ಒಂದು ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ. ಆದರೆ ವಿದ್ಯಾರ್ಥಿಗಳೇ, ಇಲ್ಲಿ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಪೈ ಆರ್ ಎಲ್ ಇದೆ. ಅಂದರೆ ಈ ಒಂದು ಶಂಕುವಿನ ಓರೆ ಎತ್ತರವನ್ನು ನಾವು ಕಂಡು ಹಿಡಿಬೇಕಾಗಿದೆ. ಆದ್ದರಿಂದ ಈ ಎಲ್ ಅಂತಕ್ಕಂಥದ್ದು ಓರೆ ಎತ್ತರವನ್ನು ನಾವು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಿದರೆ ಇದು ಒಂದು ಲಂಬಕೋನ ತ್ರಿಭುಜ ಆಗಿ ಕಾಣುತ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ ಪೈಥಾಗೊರಸ್ ಪ್ರಮೇಯ ಪ್ರಕಾರ ಈ ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗವು ಉಳಿದಿರುವ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಓರೆ ಎತ್ತರವನ್ನು ನಾವು ಕಂಡುಹಿಡಿಯೋಣ. ಶಂಕುವಿನ ಓರೆ ಎತ್ತರ ಎಲ್, ಇಲ್ಲಿ ವಿಕರ್ಣದ ವರ್ಗ ವಿಕರ್ಣ ಎಲ್ ಆಗ್ತದೆ. ಆದ್ದರಿಂದ L square is equal to H square plus R ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಪೈಥಾಗೊರಸ್ ಪ್ರಮೇಯ ಪ್ರಕಾರ ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗ ಅಂದರೆ L square is equal to ಉಳಿದಿರುವ ಎರಡು ಬಾಹುಗಳ ವರ್ಗಗಳ ಮೊತ್ತ. ಇಲ್ಲಿ ಇನ್ನೊಂದು ಬಾಹು ಯಾವುದಾಗ್ತದೆ? ಎಚ್ ಆಗ್ತದೆ. ಎಚ್ ಸ್ಕ್ವಯರ್ ಪ್ಲಸ್ ಇನ್ನೊಂದು ಬಾಹು ಆರ್ ಸ್ಕ್ವಯರ್ ಆಗ್ತದೆ. ಆರ್ ಸ್ಕ್ವಯರನ್ನು ನಾನು ಬರ್ಕೊಂಡಿದ್ದೀನಿ. ನಾನಿಲ್ಲಿ ವರ್ಗಮೂಲವನ್ನು ತೆಗಿತಾ ಇದ್ದೀನಿ. ಎಲ್ ಸ್ಕ್ವೇರ್ದ ವರ್ಗಮೂಲ ಎಲ್ ಆಗ್ತದೆ is equal to H square plus R square ವರ್ಗಮೂಲ ಚಿಹ್ನೆಯಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಬೆಲೆಗಳನ್ನು ನಾವು ಆದೇಶ ಮಾಡೋಣ. L is equal to H ಅಂತಕ್ಕಂಥದ್ದು ಎತ್ತರ, ಅದು 12 ಸೆಂಟಿಮೀಟರ್ ಇದೆ, 12 ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ತ್ರಿಜ್ಯ ಅದು 3.5 ಸೆಂಟಿಮೀಟರ್ ಇದೆ, 3.5ರ ವರ್ಗವನ್ನು ನಾನು ಬರ್ಕೊಂಡಿದ್ದೀನಿ. This equal to square ರೂಟ್ನಲ್ಲಿ 12ರ ವರ್ಗ, 12 ಗುಂಡ್ಲೆ 12 ಅಂದರೆ 144 ಆಗ್ತದೆ. ಪ್ಲಸ್ ಇಲ್ಲಿ 3.5ರ ವರ್ಗ, 3.5 ಗುಂಡ್ಲೆ 3.5 ಅಂದರೆ ಅದು 12.25 ನಮಗೆ ಸಿಗ್ತದೆ. 12.25ನ್ನು ನಾನು ಬರ್ಕೊಂಡಿದ್ದೀನಿ. This equal to square ರೂಟ್ನಲ್ಲಿ 144 plus 12.25, ಈ ಎರಡು ಬೆಲೆಗಳನ್ನು ನಾವು ಕೂಡಿಸಿದರೆ ನಮಗೆ 156.25 ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಸ್ಕ್ವೇರ್ ರೂಟ್ ಇರೋದರಿಂದ 156.25ರ ವರ್ಗಮೂಲವನ್ನು ನಾವು ತೆಗಿಬೇಕಾಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, 9ನೇ ತರಗತಿಯಲ್ಲಿ ಮೊದಲನೇ ಪಾಠದಲ್ಲಿ ಸಂಖ್ಯಾ ಪದ್ಧತಿಯಲ್ಲಿ ವರ್ಗಮೂಲವನ್ನು ತೆಗೆಯತಕ್ಕಂಥ ವಿಧಾನವನ್ನು ನಾವೀಗಾಗಲೇ ಕಲಿತಿದ್ದೀವಿ. ವಿದ್ಯಾರ್ಥಿಗಳೇ, 156.25 ಇಲ್ಲಿ ನಾನು 5 6 ಪೂರ್ಣಾಂಕ ಇರೋದರಿಂದ ಇದನ್ನು ನಾನು ಒಂದೇ ಗುಂಪಿನಲ್ಲಿ ಬರ್ಕೊಂಡಿದ್ದೀನಿ, ಇನ್ನೊಂದು ಗುಂಪಿನಲ್ಲಿ ಒಂದನ್ನು ನಾನು ಬರ್ಕೊಂಡಿದ್ದೀನಿ. ಇದು ಭಾಗಾಕಾರ ವಿಧಾನದಿಂದ ನಾವು ವರ್ಗಮೂಲವನ್ನು ತೆಗಿತಕ್ಕಂಥ ವಿಧಾನ. ಇಲ್ಲಿ ದಶಮಾಂಶದಲ್ಲಿ 2 5 ಇದೆ, 2 5 ನಾನು ಇನ್ನೊಂದು ಗುಂಪಿನಲ್ಲಿ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಭಾಜಕ ಸ್ಥಾನದಲ್ಲಿ ನಾನು ಒಂದನ್ನು ಬರ್ಕೊಳ್ತಾ ಇದ್ದೀನಿ, ಭಾಗಲಬ್ಧ ಸ್ಥಾನದಲ್ಲಿ ಒಂದನ್ನು ನಾನು ಬರ್ಕೊಳ್ತಾ ಇದ್ದೀನಿ. ಒಂದು ಒಂದಲೇ ಒಂದಾಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಒಂದರಲ್ಲಿ ಒಂದನ್ನು ಕಳೆದರೆ ನಮಗೆ 0 ಸಿಗ್ತದೆ. 56ನ್ನು ನಾನು ಕೆಳಗಿಳಿಸ್ತಾ ಇದ್ದೀನಿ. ಇಲ್ಲಿ ಒಂದಕ್ಕೆ ಭಾಜಕ ಸ್ಥಾನದಲ್ಲಿ ಒಂದನ್ನು ನಾನು ಪ್ಲಸ್ ಮಾಡ್ತಾ ಇದ್ದೀನಿ. 1 ಪ್ಲಸ್ 1 2 ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ 56ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ 1 ಪ್ಲಸ್ 1 2 ಆಗ್ತದೆ. ಇಲ್ಲಿ ಭಾಜಕ ಸ್ಥಾನದಲ್ಲಿ ನಾನು 2ನ್ನು ಬರ್ಕೊಳ್ತಾ ಇದ್ದೀನಿ. ಇದೇ 2ನ್ನು ನಾನು ಭಾಗಲಬ್ಧ ಸ್ಥಾನದಲ್ಲಿ ನಾನು ಬರ್ಕೊಳ್ತಾ ಇದ್ದೀನಿ. 22 ಆಗ್ತದೆ. 22 ಎರಡಲೇ ನಮಗೆ 44 ಆಗ್ತದೆ. 56ರಲ್ಲಿ 44ನ್ನು ನಾವು ಕಳೆದ್ರೆ ನಮಗೆ 12 ಸಿಗ್ತದೆ ವಿದ್ಯಾರ್ಥಿಗಳೇ.
ಭಾಜಕ ಸ್ಥಾನದಲ್ಲಿ 2ನ್ನು ನಾನು ಪ್ಲಸ್ ಮಾಡ್ತಾ ಇದ್ದೀನಿ, ಕೂಡಿಸ್ತಾ ಇದ್ದೀನಿ. 22 ಪ್ಲಸ್ 2 ಅಂದರೆ 24 ಆಗ್ತದೆ. ಇಲ್ಲಿ ಈ ಒಂದು 25ನ್ನು ನಾನು ಕೆಳಗಡೆ ಬರ್ಕೊಳ್ತಾ ಇದ್ದೀನಿ. ಇಲ್ಲಿ ಒಟ್ಟು 1225 ಆಗ್ತದೆ. ಇಲ್ಲಿ ಭಾಜಕ ಸ್ಥಾನದಲ್ಲಿ ನಾನು 5ನ್ನು ನಾನು ಬರ್ಕೊಳ್ತಾ ಇದ್ದೀನಿ, ಭಾಗಲಬ್ಧದ ಸ್ಥಾನದಲ್ಲಿ ನಾನು 5ನ್ನು ನಾನು ಬರ್ಕೊಳ್ತಾ ಇದ್ದೀನಿ. ಇದು 245 ಆಗ್ತದೆ. 245 ಐದಲೇ ನಮಗೆ 1225 ನಮಗೆ ಸಿಗ್ತದೆ. 1225ರಲ್ಲಿ 1225ನ್ನು ನಾವು ಕಳೆದರೆ ನಮಗೆ ಶೇಷ 0 ಸಿಗ್ತದೆ. ಆದ್ದರಿಂದ 156.25ರ ವರ್ಗಮೂಲ 12.5 ಸೆಂಟಿಮೀಟರ್ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಶಂಕುವಿನ ಓರೆ ಎತ್ತರ 12.5 ಸೆಂಟಿಮೀಟರ್ ನಮಗೆ ಸಿಕ್ಕಿದೆ. ಬನ್ನಿ ವಿದ್ಯಾರ್ಥಿಗಳೇ, ಈ ಒಂದು ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಈ ಒಂದು ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ, ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to ಇಲ್ಲಿ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ಈ ಒಂದು ಶಂಕುವಿನ ಆಕಾರದ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಈ ಒಂದು ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ, ಇವೆರಡನ್ನು ನಾವು ಕೂಡಿಸಿದರೆ ನಮಗೆ ಈ ಒಂದು ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ನಮಗೆ ಸಿಗುತ್ತದೆ. This equal to ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಪೈ ಆರ್ ಎಲ್ ಆಗ್ತದೆ, ಪ್ಲಸ್ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ 2 ಪೈ ಆರ್ ಸ್ಕ್ವೇರ್ ಆಗ್ತದೆ. ಇಲ್ಲಿ ಬೆಲೆಗಳನ್ನು ನಾವು ಆದೇಶ ಮಾಡೋಣ. This equal to ಪೈದ ಬೆಲೆ 22 ಬಾಗಿಲೆ 7 ಆದೇಶ ಮಾಡಿದ್ದೀನಿ. ಗುಂಡ್ಲೆ ಆರ್ ಅಂದರೆ ತ್ರಿಜ್ಯ, ಅದು 3.5 ಸೆಂಟಿಮೀಟರ್ ಇದೆ. 3.5 ಗುಂಡ್ಲೆ ಎಲ್ ಓರೆ ಎತ್ತರ ಈಗ ತಾನೇ ನಾವು ಕಂಡುಹಿಡ್ಕೊಂಡಿದ್ದೀವಿ, 12.5 ಇದೆ, ಆದೇಶವನ್ನು ಮಾಡಿದ್ದೀನಿ. ಪ್ಲಸ್ ಪ್ಲಸ್ 2ಕ್ಕೆ 2, ಪೈದ ಬೆಲೆ 22 ಬಾಗಿಲೆ 7 ಗುಂಡ್ಲೆ ಆರ್ ಸ್ಕ್ವೇರ್ ತ್ರಿಜ್ಯದ ವರ್ಗ, ಇಲ್ಲಿ ತ್ರಿಜ್ಯ 3.5 ಸೆಂಟಿಮೀಟರ್ ಇದೆ, ಇದರ ವರ್ಗ ಅಂದರೆ ಇದನ್ನು ನಾನು 2 ಸಾರಿ ಬರ್ಕೊಂಡಿದ್ದೀನಿ, 3.5 ಗುಂಡ್ಲೆ 3.5. This equal to ಇಲ್ಲಿ ವಿದ್ಯಾರ್ಥಿಗಳೇ 7 1 7, 7 0.5ಲೆ ಏನಾಗ್ತದೆ 3.5 ಆಗ್ತದೆ. ಆದ್ದರಿಂದ ನಾನು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. 22ಕ್ಕೆ 22 ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ 7 1 7, 7 0.5ಲೆ 3.5 ಆಗ್ತದೆ. ಗುಂಡ್ಲೆ 12.5ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಇಲ್ಲಿ 7 1 7, 7 0.5ಲೆ ಏನಾಗ್ತದೆ 3.5 ಆಗ್ತದೆ. ಆದ್ದರಿಂದ ಇಲ್ಲಿ 22 ಗುಂಡ್ಲೆ 2 ಅಂದರೆ 44 ಆಗ್ತದೆ. ಗುಂಡ್ಲೆ ಇಲ್ಲಿ 7 1 7, 7 0.5ಲೆ 3.5 ಆಗ್ತದೆ. 0.5ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಗುಂಡ್ಲೆ 3.5ಕ್ಕೆ 3.5. This equal to ವಿದ್ಯಾರ್ಥಿಗಳೇ ಇಲ್ಲಿ 22 ಗುಂಡ್ಲೆ 0.5 ಗುಂಡ್ಲೆ 12.5 ಈ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ 137.5 ನಮಗೆ ಸಿಗುತ್ತದೆ. ಪ್ಲಸ್ ಪ್ಲಸ್ ಇಲ್ಲಿ 44 ಗುಂಡ್ಲೆ 0.5 ಗುಂಡ್ಲೆ 3.5 ಈ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ 77 ನಮಗೆ ಸಿಗ್ತದೆ. ಈ ಎರಡು ಬೆಲೆಗಳನ್ನು ನಾವು ಕೂಡಿಸಿದರೆ ನಮಗೆ 214.5 ಚದರ ಸೆಂಟಿಮೀಟರ್ ನಮಗೆ ವಿಸ್ತೀರ್ಣ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಒಂದು ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ 214.5 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ.
ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.